ನಮಸ್ತೆ friends, welcome to my channel. ಇವತ್ತು ನೋಡಿ, ನಾನು ಬೆಳಗ್ಗೆನೇ ಈ ಇದಿದೆಯಲ್ವ, ನಾನು ಸಾಂಬಾರು ಮಾಡಿಬಿಟ್ಟಿದ್ದೀನಿ ಹೀರೆಕಾಯ್ದು. ಮಕ್ಕಳಿಗೆ ತಿನ್ನೋದಕ್ಕಿರಲಿ ಅಂತ ಶಂಕರ್ ಪೋಳಿ ಕೂಡ ಮಾಡಿದ್ದೀನಿ. ನಾನು ಯಾವಾಗಲೂ ರೇರಾಗಿ ಮಾಡೋದು. ಅದ್ರ ಜೊತೆಗೆ ನೋಡಿ ಬೋಟಿ ಕೂಡ ಕರ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಎಣ್ಣೆ ಕಾದಿರುತ್ತಲ್ವ, ಏನಕ್ಕೆ ಹೀಟ್ ಎಲ್ಲ ವೇಸ್ಟ್ ಮಾಡೋದು, ಮತ್ತೆ ಮತ್ತೆ ಕಾಯಿಸೋದು ಅಂತ ಕಾಫಿ ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಈಗ ಆಲ್ಮೋಸ್ಟು ಟೆನ್ ತರ್ಟಿ ಆಗಿದೆ.
ಕಾಫಿಗೆ ಇಟ್ಟಿದ್ದೀನಿ ನಾನು.
ಕಾಫಿ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ.
ಮತ್ತು ಬೆಳಗ್ಗೆ ಪುಳಿಯೋಗರೆ ಗೊಜ್ಜು ಮಾಡಿ ಮಕ್ಕಳಿಗೆ ಕಳಿಸಿದ್ದೀನಿ.
ಸೊ that ನನಗೆ ಅಭ್ಯಾಸ ಇದೆ ಕಾಫಿ ಕುಡಿದು. ಇದು ಬಂದು ಪುಳಿಯೋಗರೆ ಮಾಡಿದ್ದೆ ಬೆಳಗ್ಗೆ, ಮಧ್ಯಾಹ್ನಕ್ಕೆ ಅಂತ ಸಾಂಬಾರು ಮಾಡಿದ್ದೀನಿ.
ಅಡುಗೆ ಮಾಡಿ ಅದೇ ನಮಗೆ ಮಾತ್ರ ಇವಾಗ ಅಡುಗೆ ಮಾಡ್ಕೊಂಡಿದ್ದು.
ಎಲ್ಲ ಬೇಗ ಬೇಗ ಮುಗಿಸ್ಕೊಂಡಿದ್ದೀನಿ.
ನೋಡ್ತಾ ಇದ್ದೀರಲ್ವ, ಸಾಂಬಾರು ರೆಡಿ, ಒಗ್ಗರಣೆ ಕೂಡ ರೆಡಿ.
ಪಾತ್ರೆ ಕೂಡ ತೊಳೆದಿದ್ದೀನಿ. ಈಗ ನೋಡಿ ಒಗ್ಗರಣೆ ಕೂಡ ಹಾಕಿದ್ದೀನಿ. ನೋಡಿ, ಇದು ಸಾಯಂಕಾಲ ಹೀರೆಕಾಯ್ದು ಸಿಪ್ಪೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಹುಣಸೆಹಣ್ಣು ಮೆಣಸಿನ್ಕಾಯಿ ಹಾಕಿ ನಾನು ಹುರ್ಕೋತೀನಿ. ಹುರ್ಕೊಂಡು ಚಟ್ನಿ ಮಾಡೋಣ ಅಂತ. ಆವಾಗ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಈ ಚಟ್ನಿ, ಅದಕ್ಕೋಸ್ಕರ. ಮತ್ತು ಬೆಳಗ್ಗೆ ಹೀರೆಕಾಯಿ ಪಲ್ಯ ಮಾಡಿದ್ದೆ. ಮಿಕ್ಕಿರೋದಿದೆಲ್ಲ ನಾನು ಗ್ರೇಟ್ ಮಾಡಿರ್ತೀನಲ್ವ ಅದು. ಇನ್ನೂ ಹುಣಸೆಹಣ್ಣು ಹಾಕ್ಬೇಕು ಇದಕ್ಕೆ. ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೀನಿ. ಬಟ್ಟೆ ಕೂಡ ಒಗ್ದಾಕ್ಬಿಟ್ಟು ಒಣಗಾಕಿದ್ದೆ. ಅದೆಲ್ಲ ಒಣಗಿದ ಮೇಲೆ ತಗೊಂಬಂದು ಮಡಚ್ತಾ ಇದ್ದೀನಿ. ಒಂದು ಕೆಲಸ ಆದಮೇಲೆ ಇನ್ನೊಂದು ಕೆಲಸ ಇದ್ದೇ ಇರುತ್ತೆ, ತುಂಬಾ ಕೆಲಸ ಇರುತ್ತೆ. ಇದನ್ನೆಲ್ಲ ಉಲ್ಟಾ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಮತ್ತೆ ಸೀದಾ ನಾನು ಒಣಗಾಕಲ್ಲ, ಉಲ್ಟಾನೇ ಒಣಗಾಕ್ತೀನಿ. ಒಗೆಯುವಾಗಲೇ ಉಲ್ಟಾ ಮಾಡಿಬಿಟ್ಟು ಒಣಗಾ ಒಗೆದ್ಬಿಟ್ರೆ ಆಮೇಲೆ ಅದೇ ಥರ ಒಣಗಾಕಿದ್ರೆ ಫೇಡ್ ಆಗೋದಿಲ್ಲ ಬಟ್ಟೆಗಳು, ಇಲ್ಲಾಂದರೆ ತುಂಬಾ ಫೇಡ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಉಲ್ಟಾ ಹಾಕಿ ಒಣಗಾಕಿದ್ರೆ ಬಟ್ಟೆ ಫೇಡ್ ಆಗಲ್ಲ. ನೀವು ಅದೇ ಉಲ್ಟಾ ಹಾಕದೆ ಒಣಗಾಕ್ತೀರಾ ಅಂದ್ಕೊಳ್ಳಿ, ಅಥವಾ ವಾಶ್ ಮಾಡೋವಾಗಲೇ ಉಲ್ಟಾ ಹಾಕಿ ವಾಶ್ ಮಾಡಿಬಿಡೋದು ಒಳ್ಳೆಯದು. ಇಲ್ಲ ಅಂತಂದರೆ ಎಲ್ಲ ಫೇಡ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ನಾನು ಈ ಬಟ್ಟೆಗಳೆಲ್ಲ ಹಾಗೆ ಒಣಗಾಕಿರೋದು. ಮಡ್ಚೋವಾಗ ಮಾತ್ರ ಮತ್ತೆ ಸೀದಾ ಮಾಡ್ಕೊಂಡು ಮಡ್ಚ್ಕೊಳ್ಳೋದು ಅಷ್ಟೇ. ಇಲ್ಲಾಂದರೆ ತುಂಬ ಫೇಡ್ ಆಗೋಗುತ್ತೆ ಬಟ್ಟೆಗಳು, ಹಾಕ್ತೀವಲ್ವ ಒಣಗೋದಕ್ಕೆ, ಅದಕ್ಕೋಸ್ಕರ.
ಈಗ ದೋಸೆಗೆ ರುಬ್ಬಬೇಕು ಅಂತ ಬಂದಿದ್ದೀನಿ. ಇವೆಲ್ಲ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಇದೆಲ್ಲ ಮಧ್ಯಾಹ್ನ ತೊಳೆದಿರೋ ಪಾತ್ರೆ ಎಲ್ಲ ಇಟ್ಬಿಟ್ಟು ಆಮೇಲೆ ನಾನು ಇವತ್ತು ಬೀಟ್ರೂಟು ಹಾಗೂ ಸೋರೆಕಾಯಿ ತುರಿದ್ಕೊಂಡು ಅದನ್ನು ದೋಸೆ ಹಿಟ್ಟು ಜೊತೆಗೆ ರುಬ್ಕೊಂಡು, ದೋಸೆ ಅಕ್ಕಿ ಮತ್ತು ಉದ್ದಿನಬೇಳೆ ಅದ್ರ ಜೊತೆಗೆಲ್ಲ ಒಟ್ಟಿಗೆ ರುಬ್ಕೊಂಬಿಟ್ಟು ದೋಸೆ ಹಿಟ್ಟು ಮಾಡ್ತಾಯಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ನಾವು ಜಾಸ್ತಿ ತರಕಾರಿಗಳನ್ನು ತಿಂದಂಗೆ ಆಗುತ್ತೆ. ಎಸ್ಪೆಷಲಿ ಹೆಂಗಸ್ರಿಗೆ ಸ್ವಲ್ಪ ಎಲ್ಲ ಡಿಫಿಷಿಯನ್ಸೀಸ್ ಇರುತ್ತೆ, ಆದ್ದರಿಂದ ತರಕಾರಿ ಜಾಸ್ತಿ ತಿನ್ನಬೇಕು. ನಾನು ಕೆಂಪಕ್ಕಿ ನೆನೆಸಿದ್ದೀನಿ. ಕೆಂಪಕ್ಕಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನೀವು ನೋಡ್ತಾ ಇದ್ದೀರಲ್ವ, ನಾನು ಕೆಂಪಕ್ಕಿ ನೆನೆಸಿದ್ದೀನಿ, ಅದರಿಂದನೇ ದೋಸೆ ಮಾಡ್ತಾಯಿದ್ದೀನಿ.
ನಾರ್ಮಲಾಗಿ ನಾನು ಬೀಟ್ರೂಟು, ಕ್ಯಾರೆಟು ಅಥವಾ ಇದಿದ್ದರೆ ಸೋರೆಕಾಯಿ ಇದ್ದರೆ ಸೋರೆಕಾಯಿ ಇವೆಲ್ಲ ಹಾಕಿಯೇ ದೋಸೆಗೆ ರುಬ್ಕೊಂಬಿಡ್ತೀನಿ. ಹೆಲ್ದಿಯಾಗಿರುತ್ತೆ. ಇವಾಗೆಲ್ಲ ದೋಸೆ ಹಿಟ್ಟು ರೆಡಿಮೇಡ್ ಸಿಗೋದ್ರಲ್ಲೂ ಅದು ಆ ಥರ ಎಲ್ಲ ಹಾಕಿ ಇಟ್ಟಿರ್ತಾರೆ, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ನಾವೇ ಮಾಡ್ಕೊಳ್ಳೋವಾಗ ಇನ್ನೇನು ಅದನ್ನು ತುರಿದ್ಬಿಟ್ಟು ಹಾಕಿದ್ರೆ ಮಿಕ್ಸಿಗೆ ಆಗುತ್ತೆ ಅಷ್ಟೇ, ತುಂಬ ದೊಡ್ಡದೇನಲ್ಲ. ತರಕಾರಿನೂ ತಿಂದಂಗೆ ಆಗುತ್ತೆ, ಜಾಸ್ತಿ ತಿಂದಂಗೆ ಆಗುತ್ತೆ ತರಕಾರಿ. ಒಳ್ಳೆಯದು ತರಕಾರಿ ತಿಂದಾಗ. ನೋಡಿ, ಇದೊಂದು ಫುಲ್ ಹಾಕ್ತೀನಿ. ಕ್ಯಾರೆಟ್ ಇಲ್ಲ ಇವತ್ತು, ಕ್ಯಾರೆಟ್ ಹಾಕ್ತಾಯಿಲ್ಲ. ಕ್ಯಾ ಇದು ಬೀಟ್ರೂಟು ಮತ್ತು ಸೋರೆಕಾಯಿ. ತುರ್ಕೊಂಬಿಟ್ಟು ಹಾಕ್ಕೊಂಬಿಟ್ರೆ ಮಿಕ್ಸಿಗೆ ಸರಿ ಹೋಗುತ್ತೆ. ತುಂಬ ಮಣ್ಣಿದೆ ಈ ಸರಿ ಬೀಟ್ರೂಟಲ್ಲಿ. ಇದೇ ತುರಿಯೋದು.
ಸ್ವಲ್ಪ ಇನ್ನೋವೇಟಿವ್ ಆಗಿ ನಾವು ಅಡುಗೆ ಮಾಡಿಕೊಂಡ್ರೆ ಒಂಥರ ಎಲ್ಲರಿಗೂ ಇಂಟ್ರೆಸ್ಟಿಂಗಾಗೂ ಇರುತ್ತೆ. ಈ ತಿ ಈ ಥರ ಮಾಡೋದ್ರಿಂದ ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ ದೋಸೆಗಳು ಸಹ. ಇವಕ್ಕೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ, ಯಾಕಂದರೆ ತರಕಾರಿ ಎಲ್ಲ ತೊಳ್ ತುರ್ಕೋಬೇಕಾಗತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಆದರೂ ಸಹ ನಮ್ಮ ಹೆಲ್ತ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನು ಮಾಡ್ಕೋಬೇಕು ನಾವು. ಒಂದು ಹತ್ತು ನಿಮಿಷ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ.
ಬೀಟ್ರೂಟು ಕ್ಯಾರೆಟು ಎಲ್ಲ ಎರಡೂ ವಿಟಮಿನ್ ಎ ಇರೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು. ಸೋರೆಕಾಯಿ ಅಂತೂ ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತಾರೆ. ಅದು ಶಾಂತಿ ಒಂಥರ ಹೊಟ್ಟೆನ ಶಾಂತ ಮಾಡುತ್ತಂತೆ. ಆದ್ದರಿಂದ ಸೋರೆಕಾಯಿ ಜ್ಯೂಸ್ ಕೂಡ ಕುಡಿದ್ರೆ ಒಳ್ಳೆಯದು. ಫ್ರೆಂಡ್ಸ್, ರುಬ್ಬಿದ ಮೇಲೆ ಈ ಥರ ಇದೆ, ಚೆನ್ನಾಗಿ ಬರುತ್ತೆ. ದೋಸೆನೂ ಅಷ್ಟೇ ಕಲರು ಸೂಪರಾಗಿ ಬರುತ್ತೆ ಮಾಡಿದ್ಮೇಲೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹೆಲ್ದಿ ಫುಡ್ ತಿನ್ನಿ, ಹೆಲ್ದಿಯಾಗಿರಿ. ಬಾಯ್.